ಉತ್ತರ ಭಾರತದಲ್ಲಿ ಬೀಸುವ ಗಾಳಿಯಲ್ಲಿ ಕೂಡ ಒಂದು ಕಾಂಪಿಟೇಟಿವ್ ಎಕ್ಸಾಮ್ನ ಪ್ರಭಾವವನ್ನು ಕಾಣ್ಬೋದು. ಆ ಮಟ್ಟಕ್ಕಿದೆ. ತುಂಬ ಜನ ಈಗ ನೀವು ಹಿಂದುಳಿದಂಥ ರಾಜ್ಯಗಳು, ಈಗ ಬಿಹಾರ್ ಅಂತ ರಾಜ್ಯವನ್ನೇ ತಗೊಂಡ್ರೆ, ನೀವು ತಗೊಂಡ್ರೂ ಕೂಡ ಅಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆಯುವ ಸಂಖ್ಯೆ ತುಂಬ ಇದೆ. ಯಾಕಂತ ಹೇಳಿದರೆ ಪ್ರತಿಯೊಂದು ಫ್ಯಾಮಿಲಿಯಲ್ಲಿ ಒಬ್ಬ ವ್ಯಕ್ತಿಯಾದರೂ ಕನಿಷ್ಠ ಯಾವುದಾದ್ರೂ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಬರೆದು ಯಶಸ್ಸನ್ನು ಗಳಿಸಿ ಒಂದು ಉದ್ಯೋಗದಲ್ಲಿರ್ತಾನೆ. ಅದು ಒಂದು ಮೋಟಿವೇಶನ್ ಅವರಿಗೆ, ಪ್ರೈಮರಿ ಮೋಟಿವೇಶನ್. ಎರಡನೇದು, ಬೇಕಾದಷ್ಟು ಸ್ಟಡಿ ಮೆಟೀರಿಯಲ್ಸ್, ಬೇಕಾದಷ್ಟು ಕೋಚಿಂಗ್ ಸೆಂಟರ್ಗಳು, ಬೇಕಾದಷ್ಟು ಗೈಡೆನ್ಸ್ ಕೊಡೋ ಮಾರ್ಗದರ್ಶಕರು ಅಲ್ಲಿ ಸಿಗ್ತಾರೆ. ಆಮೇಲೆ ಒಂದು ವಿದ್ಯಾಸಂಸ್ಥೆಯಲ್ಲಿ ಒಬ್ಬರು ಇಬ್ಬರು CompetitiveExams ಬರೆಯೋದಲ್ಲ, ಒಂದು ಟೀಮೇ CompetitiveExams ಬರೀತಾರೆ. ಅಂದರೆ ಆ CompetitiveExams ಬರೆಯುವಂಥ ಒಂದು ಸ್ಟಡಿ ಸರ್ಕಲ್ ಅಂತಲೇ ಇರ್ತದೆ. ಇದರ ಜೊತೆಗೆ ಅವರಿಗೆ ಯಂಗ್ ಜನರೇಷನ್ಗೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಓರಿಯೆಂಟೇಷನ್ ಹೇಗೆ ಸಿಗ್ತದೆ ಅಂತ ಕೇಳಿದರೆ ಅದು ಸ್ಕೂಲ್ ಲೆವೆಲಲ್ಲೇ ಸ್ಟಾರ್ಟ್ ಆಗ್ತದೆ. ಹೈಸ್ಕೂಲ್ ಒಬ್ಬ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಒಂದು ಬೇಕಾದಂಥ ಬೇಸಿಕ್ ಫೌಂಡೇಶನ್, ಒಂದು ಐಡಿಯಾ, ಒಂದು ಬೇಸಿಕ್ ಪ್ರಿಪ್ರೇಷನ್ ಎಲ್ಲ ಅವರು ಸ್ಕೂಲ್ ಲೆವೆಲಲ್ಲೇ ಸ್ಟಾರ್ಟ್ ಮಾಡ್ತಾರೆ. ಆ ರೀತಿಯಾದಂಥ ಒಂದು ವಾತಾವರಣ ನಮ್ಮ ಈ ಭಾಗದಲ್ಲಿ ಇಲ್ಲ. ಇದು ಒಂದು ಮುಖ್ಯ ಕಾರಣ. ನಮ್ಮಲ್ಲೇನಾಗ್ತದೆ ಅಂತ ಹೇಳಿದರೆ, ಗ್ರ್ಯಾಜುಯೇಷನ್ ಮಾಡಿ ಒಂದು ಪೋಸ್ಟ್ ಗ್ರ್ಯಾಜುಯೇಷನಿಗೆ ಹೋಗ್ತಾರೆ. ಪೋಸ್ಟ್ ಗ್ರ್ಯಾಜುಯೇಷನಿಗೆ ಹೋಗದಿದ್ದರೆ ಎಲ್ಲರೂ ಉದ್ಯೋಗ ಪಡ್ಕೊಳ್ಳಿಕ್ಕೆ ಟ್ರೈ ಮಾಡ್ತಾರೆ. ಇದೇನೂ ಆಗದಿದ್ದರೆ ಮತ್ತೆ CompetitiveExams ಬರೀಬೇಕು ಅಂತಾರೆ, ಯಾವುದೆಲ್ಲ ಇದೆ ಅಂತ ಹುಡುಕ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಡಿಗ್ರಿ ಆದ ನಂತರ CompetitiveExams ಬಗ್ಗೆ ಒಂದು ಐಡಿಯಾ ಪಡ್ಕೊಂಡು, ಒಂದು ಗೈಡೆನ್ಸ್ ಪಡ್ಕೊಂಡು ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ತಾರೆ. ಉತ್ತರ ಭಾರತದಲ್ಲಿ ಹಾಗಲ್ಲ, ಪದವಿಯನ್ನು ಆಗೋದನ್ನೇ ಕಾಯ್ತಾ ಇರ್ತಾರೆ. ಪದವಿ ಆದ ತಕ್ಷಣ ಅವರಿಗೆ ಎಲಿಜಿಬಿಲಿಟಿ ಬರ್ತದೆ, immediately they will appear for competitive exams. ಒಂದು ವರ್ಷದ ಹಿಂದೆ, 2 ವರ್ಷದ ಹಿಂದೆ ಟೀನಾ ಅಂತೇಳಿ ಒಬ್ಬರು ಸಿವಿಲ್ ಸರ್ವೀಸಲ್ಲಿ ಫಸ್ಟ್ ರ್ಯಾಂಕ್ ಬಂದರು. ಪೊಲಿಟಿಕಲ್ ಸೈನ್ಸ್ ಪೋಸ್ಟ್ ಗ್ರ್ಯಾಜುಯೇಷನ್ ಮಾಡ್ತಾ ಇದ್ದ ಹಾಗಲೇ ಫಸ್ಟ್ ರ್ಯಾಂಕಿಂದ ಸಿವಿಲ್ ಸರ್ವಿಸ್ ಎಕ್ಸಾಮ್ ಕ್ಲಿಯರ್ ಮಾಡಿದರು. ಅಂದರೆ ಡಿಗ್ರಿ ಮುಗಿದ್ರೊಳಗೆ ಅದಕ್ಕೆ ಬೇಕಾದಂಥ ತಯಾರಿಯನ್ನು ಅವ್ರು ಮಾಡಿ ಆಗಿತ್ತು. ಡಿಗ್ರಿ ಮುಗಿದ ತಕ್ಷಣ ಅವರು ಪರೀಕ್ಷೆಗೆ ಅಪಿಯರ್ ಆದರು ಅಷ್ಟೇ. ಸೊ ಇಲ್ಲಿ ಹಾಗಾಗ್ತಾ ಇಲ್ಲ. ಇಲ್ಲಿ ಏನಾಗ್ತಾ ಇದೆ ಅಂದರೆ, ಡಿಗ್ರಿ ಮುಗಿಯೋ ತನಕ CompetitiveExams ಕಡೆ ಗಮನ ಹರಿಸೋದು ಭಾಳ ಕಡಿಮೆ, ಅವ್ರ ಸಂಖ್ಯೆ ಭಾಳ ಕಡಿಮೆ ಇದೆ.